ರಾಜ್ಯ ಬಿಜೆಪಿ ವಿರುದ್ಧ 40% commission ಆರೋಪ ಮಾಡಿದ್ದ ರಾಜ್ಯ ಕಾಂಗ್ರೆಸ್ನ ಭ್ರಷ್ಟಾಚಾರ ಇದೀಗ ಬಟಾ ಬಯಲಾಗಿದೆ. ವಾಲ್ಮೀಕಿ ನಿಗಮದ ನಂತರ ಭೋವಿ ನಿಗಮದ ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಕಾಂಗ್ರೆಸ್ಗೆ ಬಿಜೆಪಿ ತಕ್ಕ ಉತ್ತರ ಕೊಡಲು ಸಜ್ಜಾಗಿದೆ.
ವಾಲ್ಮೀಕಿ ಆಯ್ತು, ಈಗ ಭೋವಿ ನಿಗಮದಲ್ಲೂ ಗೋಲ್ಮಾಲ್. ಬಿಜೆಪಿಗೆ ಅಸ್ತ್ರವಾಯಿತು ಕಾಂಗ್ರೆಸ್ ಅಕ್ರಮದ ಸರಮಾಲೆ. ಕಾಂಗ್ರೆಸ್ ದಲಿತರ ದಹನ ಮಾಡ್ತಿದೆ ಅಂತ ಕೇಸರಿ ಕೆಂಡ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದಿದೆ. ತಮ್ಮ ಪ್ರಣಾಳಿಕೆಯಲ್ಲಿದ್ದ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಪೂರೈಸಿರುವ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಸಂಕಷ್ಟಕ್ಕೆ ಸಿಲುಕಿದೆ. ಚುನಾವಣೆಗೂ ಮೊದಲು ಬಿಜೆಪಿ ವಿರುದ್ಧ 40% ಆರೋಪ ಮಾಡಿದ್ದ ಕಾಂಗ್ರೆಸ್ ಈಗ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಸರ್ಕಾರ ಬಂದಾಗಿನಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ ಅಂತ ಜನಸಾಮಾನ್ಯರು ಶಾಪಕ್ಕೆ ಗುರಿಯಾಗಿದ್ದ ಕಾಂಗ್ರೆಸ್ ಈಗ ಅಧಿಕಾರಿಗಳ ಜೇಬು ತುಂಬಿಸುವಲ್ಲಿ, ಅಧಿಕಾರಿಗಳನ್ನ ಅಭಿವೃದ್ಧಿ ಮಾಡುವಲ್ಲಿ ಯಶಸ್ವಿಯಾಗ್ತಿದೆ. ಇನ್ನು 2.5 ವರ್ಷಗಳಲ್ಲಿ ಅಭಿವೃದ್ಧಿಗಿಂತ ತಮ್ಮ ಅಭಿವೃದ್ಧಿಯಲ್ಲೇ ಮುಳುಗಿರುವ ಕಾಂಗ್ರೆಸ್ ನಾಯಕರು ಒಂದಲ್ಲ ಒಂದು ಭ್ರಷ್ಟಾಚಾರದಲ್ಲಿ ಸಿಲುಕಿ ವಿಪಕ್ಷಗಳಿಗೆ ಆಹಾರವಾಗ್ತಿರೋ ಕಾಂಗ್ರೆಸ್ ಮತ್ತೊಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಿಬಿದ್ದಿದೆ. ಮುಡಾ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿದ್ದ ಕಾಂಗ್ರೆಸ್ ಸರ್ಕಾರ ಈಗ ಭೋವಿ ನಿಗಮದ ಹಗರಣದಲ್ಲಿಯೂ ಸಿಲುಕಿದೆ. ನಿಗಮದ ಅಧ್ಯಕ್ಷ Ravi Kumar ನೇರವಾಗಿ commission ಕೇಳಿರೋ ವಿಡಿಯೋ Guarantee News ಬಹಿರಂಗ ಮಾಡಿದೆ. ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಭೋವಿ ನಿಗಮದ ಅಧ್ಯಕ್ಷರ ರಾಜೀನಾಮೆಗೆ ಸಿಎಂ Siddaramaiah ಸೂಚಿಸಿದ್ದಾರೆ. ಶೀಘ್ರದಲ್ಲಿಯೇ commission ಆರೋಪ ಹೊತ್ತಿರೋ ಅಧ್ಯಕ್ಷ Ravi Kumar ರಾಜೀನಾಮೆ ಸಲ್ಲಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇನ್ನು ಭೋವಿ ನಿಗಮದ ಅಕ್ರಮದ ವಿಚಾರವಾಗಿ ಕೆಂಡ ಕಾರ್ತಿರೋ ಬಿಜೆಪಿ ನಾಯಕರು ಈ ವಿಚಾರದ ಹೊಣೆಯನ್ನ ಮುಖ್ಯಮಂತ್ರಿ Siddaramaiah ನವರೇ ಹೊರಬೇಕು ಎಂದು ಆಗ್ರಹ ಮಾಡಿದ್ದಾರೆ. ಮತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ದಲಿತರ ಹಣವನ್ನ ನುಂಗುತ್ತಿದೆ, ದಲಿತರಿಗೆ ಅನ್ಯಾಯ ಆಗ್ತಿದೆ. ವಾಲ್ಮೀಕಿ ಹಗರಣ ಆಯಿತು, ಎಸ್ಸಿಪಿ ಟಿಎಸ್ಪಿ ಆಯಿತು, ಈಗ ಭೋವಿ ನಿಗಮ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಈಗ ಕಾಂಗ್ರೆಸ್ಸು ಸಂಪೂರ್ಣವಾಗಿ ದಲಿತರ ದಮನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಿಂದೆಯೂ ಕೂಡ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳನ್ನು ಲಪಟಾಯಿಸಿ ನುಂಗಿದ್ದಾಯಿತು. ಈಗ ಭೋವಿ ನಿಗಮದ್ದು ಆಯಿತು. ಯಾವುದೇ ನಿಗಮಕ್ಕೆ 42,000 SCP TSPಗೆ ಹಣ ಇಟ್ಟಿದ್ದೀವಿ ಅಂತೇಳಿ ಹೇಳಿ ದಲಿತರಿಗೆ ವಂಚನೆ ಮಾಡಿ ಇವತ್ತು ಯಾರಿಗೂ ಮೂರು ಕಾಸು ಸಿಗದ ರೀತಿಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ. ಆದ್ದರಿಂದ ಜನ ಅರ್ಥ ಮಾಡ್ಕೊಳ್ಬೇಕು, ಅವರಿಗೆ ಪಾಠ ಕಲಿಸ್ಬೇಕು.
ಭೋವಿ ಅಭಿವೃದ್ಧಿ ನಿಗಮದಲ್ಲೂ ಕೂಡ ಇದೇ ರೀತಿಯಾದಂಥ commission ಹಗರಣ ನಡೆದಿದೆ ಎನ್ನುವಂಥದ್ದು ಜಗಜ್ಜಾಹೀರಾಗಿದೆ.
ನಾವು ಮೊದಲಿಂದನೂ ಕೂಡ ಇದನ್ನೊಂದು 60% ಸರ್ಕಾರ ಅಂತ ಹೇಳ್ತಾ ಇದ್ವಿ. ಇವತ್ತು ಭೋವಿಯ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರವನ್ನು ನೋಡಿದಾಗ ಇದು 60%ಗಿಂತ ಮೀರಿದೆ ಅಂತ ನಮ್ಗೆ ಗೊತ್ತಾಗ್ತಿದೆ. ತಕ್ಷಣ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳು ಇದರ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಸರ್ಕಾರ ಇದರಿಂದ ನುಣುಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಒಬ್ಬರು ಅಧ್ಯಕ್ಷರು ನಡೆಸಿದ್ದಾರೆ ಅಂತೇಳಿ ಇದನ್ನು ಅಧ್ಯಕ್ಷರಿಗೆ ಪಟ್ಟ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರವೇ ಹೊಣೆ. ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಎಲ್ಲದೂ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ಯಾವುದೂ ನನಗೆ ಗೊತ್ತಿಲ್ಲ ಅಂತೇಳಿ ಇದನ್ನ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇದು ಕೇವಲ ಭೋವಿ ಅಭಿವೃದ್ಧಿ ನಿಗಮ ಮಾತ್ರ ಅಲ್ಲ, ಮೊದಲನೇದು ವಾಲ್ಮೀಕಿ ನಿಗಮ ಆಯಿತು, ಈಗ ಭೋವಿ ಅಭಿವೃದ್ಧಿ ನಿಗಮ. ಇಡೀ ಸರ್ಕಾರ 60% ಕಮಿಷನ್ನಲ್ಲಿ ಇವತ್ತು ತೊಡಗಿದೆ. ಎಲ್ಲ ಇಲಾಖೆಗಳು 60% ಹಗರಣದಲ್ಲಿ ಇವತ್ತು ಜನ ಬೇಸತ್ತು ಹೋಗಿದ್ದಾರೆ. ಸರ್ಕಾರ ಇದರ ನೈತಿಕ ಹೊಣೆಯನ್ನು ಹೊರಬೇಕು ಅಂತೇಳಿ ನಾನು ಆಗ್ರಹಿಸ್ತೀನಿ.
ಒಟ್ನಲ್ಲಿ ಅಂದಿನ ಬಿಜೆಪಿ ವಿರುದ್ಧ commission ಆರೋಪ ಮಾಡಿ ಅಧಿಕಾರದ ಗದ್ದುಗೆ ಏರಿದ್ದ ಕಾಂಗ್ರೆಸ್ ಮೇಲೆಯೇ ಈಗ ಭ್ರಷ್ಟಾಚಾರದ ಆರೋಪಗಳು ಒಂದೊಂದಾಗಿ ಕೇಳಿ ಬರ್ತಾ ಇವೆ. ಈಗ ಭೋವಿ ನಿಗಮದ 60% commission ಆರೋಪ ಸ್ವತಃ ನಿಗಮದ ಅಧ್ಯಕ್ಷರ ಮೇಲೆ ಬಂದಿರುವುದು ಸರ್ಕಾರಕ್ಕೆ ಮತ್ತಷ್ಟು ಮುಜುಗರ ತಂದಿದೆ. ವಿಪಕ್ಷಗಳ 60% commission ಆರೋಪಕ್ಕೆ ಒಂದು ಹಂತದಲ್ಲಿ ಆಹಾರ ಸಿಕ್ಕಂತಾಗಿದೆ. Kavana Shivanna, political bureau, Guarantee News, Bengaluru.